ಇವತ್ತು ವಿಚಾರ ಏನು ಅಂತೇಳಿದ್ರೆ, ರಾಜ್ಯದಲ್ಲಿ ಇವತ್ತು ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಪ್ರತಿ ವರ್ಷ ಹದಿನೈದು ಪರ್ಸೆಂಟಷ್ಟು ನಾವು ಶುಲ್ಕ ಹೆಚ್ಚಳ ಮಾಡಬೇಕು ಅಂತ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸ್ತಾರೆ. ರಾಜ್ಯ ಸರ್ಕಾರ ಈ ಪ್ರಸ್ತಾವನೆಯನ್ನು ಯಾವುದೇ ರೀತಿಯಲ್ಲೂ ಸಹ ಪರಿಶೀಲನೆ ಮಾಡುವಂತಹ ಗೋಜಿಗೆ ಹೋಗ್ತಾ ಇಲ್ಲ. ಇವತ್ತು ರಾಜ್ಯದಲ್ಲಿ ಶಾಲಾ ಶುಲ್ಕ ನಿಯಂತ್ರಣ ಪ್ರಾಧಿಕಾರ ಅನ್ನೋದು ಇದೆಯಾ ಅನ್ನೋದು ಒಂದು ದೊಡ್ಡ ಯಕ್ಷ ಪ್ರಶ್ನೆಯಾಗಿದೆ. ಅನೇಕ ನ್ಯಾಯಾಲಯಗಳಲ್ಲಿ ಈ ಬಗ್ಗೆ ಸಾಕಷ್ಟು ಖಾಸಗಿ ಶಿಕ್ಷಣ ಸಂಸ್ಥೆಗಳು ನ್ಯಾಯಾಲಯಗಳ ಮೊರೆ ಹೋಗಿ ಸಾಕಷ್ಟು ಒಂದು ಆದೇಶಗಳನ್ನ ತಗೊಂಡ್ಬಂದಿದ್ದಾರೆ. ರಾಜ್ಯ ಸರ್ಕಾರವೂ ಸಹ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಂದು ಈ ಶುಲ್ಕ ಒಂದು ಕಡಿವಾಣದ ಬಗ್ಗೆ ಯಾವುದೇ ರೀತಿಯ ಒಂದು ಆಮೂಲಾಗ್ರವಾದಂತಹ ಒಂದು ದಿಟ್ಟ ಹೆಜ್ಜೆನ ತಗೊಂಡಿಲ್ಲ. ಎರಡು ಸಾವಿರದ ಹದಿನೆಂಟಕ್ಕಿಂತ ಮುಂಚೆ ಅನೇಕ ಜಿಲ್ಲಾಧಿಕಾರಿಗಳು ಆ ಜಿಲ್ಲಾ ಶುಲ್ಕ ನಿಯಂತ್ರಣ ಪ್ರಾಧಿಕಾರಕ್ಕೆ ಏನನ್ನ ಕಂಪ್ಲೇಂಟ್ ಇದ್ದರೆ ಕೊಡಿ ಅಂತ ಅನೇಕ ಜಿಲ್ಲಾಧಿಕಾರಿಗಳು ಅದನ್ನು ಆದೇಶ ಮಾಡ್ತಾಯಿದ್ರು ಆಯಾ ಜಿಲ್ಲೆಗಳಲ್ಲಿ. ಎರಡು ಸಾವಿರದ ಹದಿನೆಂಟರಲ್ಲಿ ಹತ್ತೊಂಬತ್ತನೇ ಮೇ ಇಸ್ವಿಲಿ ಶಾಲಾ ಶುಲ್ಕ ನಿಯಂತ್ರಣಕ್ಕೆ ಸರ್ಕಾರ ಒಂದು ಆದೇಶ ಕೊಡುತ್ತೆ. ಎಲ್ಲ ಏನೇನು ಈ ರೀತಿಯ ಒಂದು ಶಾಲೆಗಳಿಗೆ ಶುಲ್ಕಕ್ಕೆ ಸಂಬಂಧಪಟ್ಟಂತಹ ದೂರುಗಳಿದ್ರೆ ನೀವು ಜಿಲ್ಲಾ ಶಿಕ್ಷಣ ನಿಯಂತ್ರಣ ಸಮಿತಿ ಮೊರೆ ಹೋಗ್ಬೋದು ಅಂತ. ಈ ಆದೇಶವನ್ನು ಖಾಸಗಿ ಶಾಲೆಯ ಶಾಲಾ ಮಂಡಳಿಯವರು ಅದನ್ನು ಹೈಕೋರ್ಟಲ್ಲಿ ಅದನ್ನು ಪ್ರಶ್ನೆ ಮಾಡಿ ಹೈಕೋರ್ಟಲ್ಲಿ ಒಂದು ತೀರ್ಪು ಬರುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಆರು ಆರನೇ ತಾರೀಕು ಜನವರಿ ತಿಂಗಳಲ್ಲಿ ಹೈಕೋರ್ಟಲ್ಲಿ ಒಂದು ಆದೇಶ ಬರುತ್ತೆ. ಖಾಸಗಿ ಶಾಲೆಗಳಿಗೆ ಶುಲ್ಕ ನಿಗದಿ ನ ಪಡಿಸುವ ಅಧಿಕಾರ ರಾಜ್ಯ ಸರ್ಕಾರಕ್ಕಿಲ್ಲ ಅಂತ ಒಂದು ಆದೇಶ ಬರುತ್ತೆ. ಈ ಆದೇಶದ ಅನುಸಾರ ಇವತ್ತು ಶಾಲಾ ಶಿಕ್ಷಕ ಶಾಲಾ ಖಾಸಗಿ ಶಾಲಾ ಅಂಡ್ ಮಂಡಳಿಯವರು ಅವ್ಯಾಹತವಾಗಿ ಇವತ್ತು ನಮ್ಮ ಪೋಷಕರ ಬಳಿ ಅವ್ಯಾಹತವಾಗಿ ಇವತ್ತು ನಿಮಗೆ ಶುಲ್ಕಗಳ ಶುಲ್ಕದ ವಿಚಾರದಲ್ಲಿ ಸಾಕಷ್ಟು ದಂಧೆಯಾಗಿ ಮಾರ್ಪಡಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ಮೂರು ತನಕ ವಾದ ವಿವಾದಗಳು ನಡೀತು. ರಾಜ್ಯ ಸರ್ಕಾರ ಸಮರ್ಥವಾಗಿ ವಾದ ಮಂಡನೆ ಮಾಡದಿರ ಇವತ್ತು ಶಿಕ್ಷಣ ವ್ಯವಸ್ಥೆ ಸಂಪೂರ್ಣ ವ್ಯಾಪಾರೀಕರಣವಾಗಿದೆ ಅನ್ನೋದನ್ನು ಹೈಕೋರ್ಟ್ಗೆ ನಿರೂಪಿಸುವುದರಲ್ಲಿ ಸಂಪೂರ್ಣವಾಗಿ ವೈಫಲ್ಯವನ್ನು ಹೊಂದಿದೆ ಅಂತ ಇವತ್ತು ಆಮ್ ಆದ್ಮಿ ಪಕ್ಷದ ಪರವಾಗಿ ನಾವು ಹೇಳಬೇಕಾಗುತ್ತೆ. ಆಮೇಲೆ ಅನೇಕ ಹಂತಗಳಲ್ಲಿ ನಮ್ಮ ಕೆಳ ನ್ಯಾಯಾಲಯಗಳು ಇರ್ಬೋದು, ಮೇಲಿನ ನ್ಯಾಯಾಲಯಗಳು ಇರ್ಬೋದು, ಸರ್ವೋಚ್ಚ ನ್ಯಾಯಾಲಯ ಇರ್ಬೋದು, ಎಲ್ಲ ನ್ಯಾಯ ನ್ಯಾಯಾಲಯಗಳು ಸಹ ರಾಷ್ಟ್ರದಲ್ಲಿ ಶಿಕ್ಷಣ ವ್ಯವಸ್ಥೆ ಯಾವುದೇ ಕಾರಣಕ್ಕೂ ವ್ಯಾಪಾರೀಕರಣ ಆಗಬಾರ್ದು ಅನ್ನೋದನ್ನು ಸಾಕಷ್ಟು ಮಜಲುಗಳಲ್ಲಿ ಅದನ್ನು ತಮ್ಮ ಆದೇಶಗಳನ್ನು ಹೊರಡಿಸಿದೆ. ಆದರೂ ಸಹ ರಾಜ್ಯ ಸರ್ಕಾರ ಎಲ್ಲಿ ವೈಫಲ್ಯಗೊಂಡಿತು? ಈ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರರ ಆರನೇ ತಾರೀಕು ಜನವರಿಯ ಈ ಆದೇಶ ಬರೋಕ್ಕೆ ರಾಜ್ಯ ಸರ್ಕಾರದ ಸಂಪೂರ್ಣ ವೈಫಲ್ಯ ಇದರಲ್ಲಿ ಅಡಗಿದೆ. ತದನಂತರದಲ್ಲಿ ಇವರು ಆ ಆದೇಶವನ್ನು ತೆರವುಗೊಳಿಸೋಕ್ಕೆ ಯಾವುದೇ ರೀತಿಯ ಕ್ರಮ ತಗೊಂಡಿಲ್ಲ ಅನ್ನೋದು ನಾವು ಆಮ್ ಆದ್ಮಿ ಪಕ್ಷದ ಒಂದು ಪ್ರಮುಖವಾದಂತಹ ದೂರಾಗಿದೆ. ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರನೂ ಸಹ ಖಾಸಗಿ ಶಾಲಾ ಆಡಳಿತ ಮಂಡಳಿಗಳ ಜೊತೆ ಕೈ ಜೋಡಿಸಿ ಈ ರೀತಿಯಾದಂತಹ ಒಂದು ವ್ಯವಸ್ಥೆಗೆ ಇವತ್ತು ಸಾಕ್ಷೀಭೂತರಾಗ್ತಾ ಇದ್ದಾರೆ ಅಂತ ನಾವು ನೇರವಾಗಿ ಆಪಾದನೆ ಮಾಡಬೇಕು ಮಾಡ್ಬ ಮಾಡಬೇಕಾದಂತಹ ಪರಿಸ್ಥಿತಿ ಇದೆ. ಇವತ್ತಿನ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಈ ಹಿಂದಿನ ಬಿ ಜೆ ಪಿ ಸರ್ಕಾರ ಇರ್ಬೋದು, ಈ ಅದಕ್ಕಿಂದಿನ ಜೆ ಡಿ ಎಸ್ ಸರ್ಕಾರ ಇರ್ಬೋದು, ಎಲ್ಲ ಸರ್ಕಾರಗಳು ಸಹ ಇವತ್ತು ಖಾಸಗಿ ಶಾಲಾ ಆಡಳಿತ ಮಂಡಳಿಗಳ ಜೊತೆ ಕೈ ಜೋಡಿಸಿ ಪೋಷಕರಿಗೆ ಸಂಪೂರ್ಣವಾಗಿ ಈ ವಸೂಲಿ ದಂಧೆ ಪೋಷಕರಿಂದ ತಪ್ಸಕ್ಕೆ ಇವ್ರ ಕೈಲಿ ಸಾಧ್ಯ ಆಗ್ತಾ ಇಲ್ಲ. ಇದಕ್ಕೆ ನಿಮಗೆಲ್ಲ ಒಂದು ಸ್ಪಷ್ಟವಾದಂತಹ ಒಂದು ನಿದರ್ಶನಗಳು ನಮ್ಮ ಕಣ್ಮುಂದೆನೇ ಇದೆ. ರಾಜ್ಯದಲ್ಲಿರುವ ಎಲ್ಲ ರಾಜಕಾರಣಿಗಳದ್ದು ಪ್ರಶ್ ಶಿಕ್ಷಣ ಸಂಸ್ಥೆಗಳಿದೆ, ಆ ಹೆಸರುಗಳು ನಮ್ಮ ಹತ್ರ ಪಟ್ಟಿನೇ ಇದೆ. ಯಾವ ಯಾವ ಪ್ರಮುಖ ರಾಜಕಾರಣಿಗಳದ್ದು ಯಾವ ಪ್ರತಿಷ್ಠಿತವಾದಂತಹ ಶಾಲಾ ಶಿಕ್ಷಣ ಸಂಸ್ಥೆಗಳನ್ನ ನಡೆಸ್ತಾ ಇದ್ದಾರೆ ಅನ್ನೋದನ್ನು ಇಡೀ ಸಾರ್ವಜನಿಕ ವಲಯದಲ್ಲಿ ಜನಜನಿತವಾಗಿದೆ. ಈ ವಿಚಾರದಲ್ಲಿ ನಾವು ಆಮ್ ಆದ್ಮಿ ಪಕ್ಷ ರಾಜ್ಯ ಸರ್ಕಾರಕ್ಕೆ ಕೇಳ್ಕೊಳ್ಳುತ್ತೆ, ಈಗಲಾದರೂ ಸಹ ಈ ಶೈಕ್ಷಣಿಕ ವರ್ಷದಲ್ಲಾದರೂ ಸಹ ಶಾಲಾ ಶುಲ್ಕ ನಿಯಂತ್ರಣ ಪ್ರಾಧಿಕಾರ ಅನ್ನೋದು ಏನಿದೆ, ಕೋರ್ಟ್ನಲ್ಲಿ ನಿಮ್ಮದು ಆದೇಶಗಳು ಏನೇ ಇರಬಹುದು, ಅದನ್ನು ನೀವು ಕೋರ್ಟ್ನಲ್ಲಿ ಸಮರ್ಥವಾದಂತಹ ವಾದಗಳನ್ನ ಮಾಡಿ ಇವತ್ತು ಪೋಷಕರು ಸಂಪೂರ್ಣವಾಗಿ ಕಂಗಾಲಾಗ್ತಾ ಇದ್ದಾರೆ. ಇವತ್ತು ಇವತ್ತು ಕೊರೋನಾ ನಂತರದಲ್ಲಿ ಯಾಪ ಯಾವುದು ವ್ಯಾಪಾರ ವಹಿವಾಟುಗಳು ಸಂಪೂರ್ಣ ಒಂದು ತಹಬದಿಗೆ ಬಂದಿಲ್ಲ, ಒಂದು ಸುಸ್ಥಿತಿಲಿಲ್ಲ, ಮತ್ತು ನಿಮಗೆ ಕೆಲಸ ಕಾರ್ಯಗಳು ಅಷ್ಟೇ ಒಂದು ಗ್ಯಾರಂಟಿ ಇಲ್ದಿರುವಂಥ ಈ ಒಂದು ಸಂದರ್ಭದಲ್ಲಿ ಶಾಲೆಯವರು ಅವ್ಯಾಹತವಾಗಿ ಮೂವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಮಟ್ಟದಲ್ಲಿ ಇವರು ಇವತ್ತು ಫೀಸ್ ಕಲೆಕ್ಟ್ ಮಾಡ್ತಾ ಇರೋದಕ್ಕೆ ಸರ್ಕಾರ ಯಾವುದೇ ರೀತಿಯ ಒಂದು ಕ್ರಮ ತೆಗೆದುಕೊಳ್ತಾ ಇಲ್ಲ. ಈ ರೀತಿಯ ಬೇಜವಾಬ್ದಾರಿತನ, ಈ ರೀತಿಯ ಒಂದು ಹೊಣೆಗೇಡಿತನ ನಿಮ್ಮ ರಾಜ್ಯ ಸರ್ಕಾರಕ್ಕೆ ಇರಬಾರ್ದು. ಇವತ್ತು ಶಿಕ್ಷಣ ಅನ್ನೋದು ರಾಜ್ಯ ಸರ್ಕಾರಕ್ಕೆ ಯಾವುದೇ ರೀತಿಯ ಲಾಭ ಬರಲ್ಲ ಅಂತ ಒಂದು ಆ ಶಿಕ್ಷಣ ಇಲಾಖೆನ ಸಂಪೂರ್ಣವಾಗಿ ಇವತ್ತು ಅದನ್ನು ನಿರ್ಲಕ್ಷ್ಯಕ್ಕೆ ಒಳಪಡಿಸಿದ್ದಾರೆ ಎಲ್ಲ ಸರ್ಕಾರಗಳು ಸಹ. ಹಾಗಾಗಿ ಪೋಷಕರಿಗೆ ನಮ್ಮ ರಾಜ್ಯ ಸರ್ಕಾರ, ನಮ್ಮ ರಾಜ್ಯದಲ್ಲಿರುವಂಥ ಪೋಷಕರುಗಳಿಗೆ ಇವತ್ತು ದಯವಿಟ್ಟು ನೀವು ಒಂದು ನ್ಯಾಯ ದೊರಕಿಸ್ಕೊಡ ದೊರಕಿಸ್ಕೊಡ್ಬೇಕಾಗುತ್ತೆ. ನಾವು ಈ ಸಂದರ್ಭದಲ್ಲಿ ಖಾಸಗಿ ಶಾಲೆಯವರ ವಿರುದ್ಧವಾಗಿ ನಾವು ಮಾತಾಡ್ತಾ ಇಲ್ಲ. ಎಷ್ಟಿದೆ ಆ್ಯಕ್ಚುಯಲ್ ಕಾಸ್ಟ್ ಎಷ್ಟಿದೆಯೋ ಅನ್ನೋದನ್ನು ನೀವು ಪರಿಶೀಲನೆ ಮಾಡಿ ಆ ಒಂದು ಪ್ರಾಧಿಕಾರದ ಸದಸ್ಯರುಗಳು ಶಾಲೆಗೆ ಭೇಟಿ ನೀಡಬೇಕಾಗುತ್ತೆ. ನಿಮಗೆ ನಿಜವಾಗ್ಲೂ ವಾಸ್ತವವಾಗಿ ಎಷ್ಟು ಅದು ನಿಮಗೆ ಶುಲ್ಕ ಇರುತ್ತೋ ಆ ವಾಸ್ತವ ಶುಲ್ಕನ ಕೊಡೋಕ್ಕೆ ಪೋಷಕರು ಯಾರೂ ಸಹ ಹಿಂಜರಿಯಲ್ಲ. ಹಾಗಾಗಿ ಅವಾಸ್ತವವಾದಂತಹ ನಿಮಗೆ ಹತ್ತು ಪರ್ಸೆಂಟ್ ಇರೋದನ್ನು ನೂರು ಪರ್ಸೆಂಟ್ ಏರಿಸಿ ನಿಮಗೆ ಪೋಷಕರ ಜೇಬಿಗೆ ಕನ್ನ ಹಾಕುವಂತಹ ಒಂದು ವ್ಯವಸ್ಥೆ ಇವತ್ತು ರಾಜ್ಯದಲ್ಲಿ ಸೃಷ್ಟಿಯಾಗ್ತಾ ಇದೆ. ದಯವಿಟ್ಟು ಮಾನ್ಯ ಸಿದ್ದರಾಮಯ್ಯನವರು, ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಈ ಕಡೆ ಗಮನ ಕೊಡಬೇಕು. ನಿಮ್ಮದು ಎಲೆಕ್ಷನ್ಸ್ ಎಲ್ಲ ಸಂಪೂರ್ಣವಾಗಿ ಮುಗಿದಿದೆ. ಆಮ್ ಆದ್ಮಿ ಪಕ್ಷದ ತತ್ವ ಸಿದ್ಧಾಂತ ಏನಿದೆ ಆ ತತ್ವ ಸಿದ್ಧಾಂತದ ಒಂದು ಅನುಸಾರದಲ್ಲಿ ನೀವು ರಾಜ್ಯದಲ್ಲಿ ಸರ್ಕಾರಿ ಶಿಕ್ಷಣ ವ್ಯವಸ್ಥೆಯನ್ನು ಅಮೂಲಾಗ್ರ ಸುಧಾರಣೆ ಮಾಡಬೇಕು ಮತ್ತು ಖಾಸಗಿ ಶಾಲೆಗಳಲ್ಲಿ ಈ ಶುಲ್ಕಗಳು ಏನಿದೆಯೋ ಅದನ್ನು ಸಂಪೂರ್ಣವಾಗಿ ನಿಯಂತ್ರಣ ತಗೊಂಬರಕ್ಕೆ ಇಮ್ಮಿಡಿಯೇಟಾಗಿ ನೀವೊಂದು ಸಭೆ ಕರಿಬೇಕು. ಈ ಕೋರ್ಟ್ನ ಆದೇಶಗಳು ಏನೇನಾಗಿದೆ ಅನ್ನೋದನ್ನು ಕಾನೂನು ವಿಭಾಗದ ತಜ್ಞರೊಂದಿಗೆ ಚರ್ಚಿಸಿ ಇಮ್ಮಿಡಿಯೇಟಾಗಿ ಈ ಶೈಕ್ಷಣಿಕ ವರ್ಷದಲ್ಲಿ ಯಾರಿಗೂ ಸಹ ಹೊರೆಯಾಗದ ರೀತಿಯಲ್ಲಿ ನೀವು ಒಂದು ಕ್ರಮ ತಗೊಬೇಕು ಅಂತ ಈ ಸಂದರ್ಭದಲ್ಲಿ ಈ ಒಂದು ವೇದಿಕೆಯ ಮೂಲಕ, ಪತ್ರಿಕಾಗೋಷ್ಠಿಯ ಮೂಲಕ, ನಿಮ್ಮ ಮಾಧ್ಯಮಗಳ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯಪಡಿಸ್ತಾ ಇದ್ದೀವಿ.